ರಾಜ್ಯದಲ್ಲಿ ಕೋವಿಡ್ ತನ್ನ ಕರಾಮತನ ತೋರಿಸ್ತಿರೋ ಹೊತ್ತಲ್ಲೇ ಇದೀಗ ಡೆಂಗಿ ಆರ್ಭಟ ಸೈಲೆಂಟ್ ಆಗಿ ಶುರುವಾಗಿದೆ. ಅದರಲ್ಲೂ ರಾಜಧಾನಿ ಬೆಂಗಳೂರು ಡೆಂಗಿಯ ಹಾಟ್ಸ್ಪಾಟ್ ಆಗಿ ಬದಲಾಗಿದೆ. ಸಿಟಿ ಮಂದಿಯಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು, ಸ್ವಲ್ಪ ಯಾಮಾರಿದ್ರು ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಿದೆ.
ರಾಜ್ಯದಲ್ಲಿ ಕೋವಿಡ್ ಜೊತೆ ಡೆಂಗಿ ಟೆನ್ಷನ್. ಮಕ್ಕಳ ವಿಷಯದಲ್ಲಿ ಯಾಮಾರಿದ್ರೆ ಅಪಾಯ ಫಿಕ್ಸ್. ರಾಜ್ಯದಲ್ಲಿ ಕೋವಿಡ್ ಆತಂಕ ಜೋರಾಗಿದೆ. ಈ ಮಧ್ಯೆ ಸದ್ದಿಲ್ಲದೆ ಡೆಂಗಿ ಆರ್ಭಟ ಕೂಡ ಹೆಚ್ಚಾಗ್ತಿದೆ. ದಿನದಿಂದ ದಿನಕ್ಕೆ ಡೆಂಗಿ ರೋಗಿಗಳ ಸಂಖ್ಯೆ ಏರಿಕೆಯಾಗ್ತಿದ್ದು, ಆಸ್ಪತ್ರೆಗಳತ್ತ ಮುಖ ಮಾಡುತ್ತಿರುವ ಸಂಖ್ಯೆ ಹೆಚ್ಚಳವಾಗಿದೆ. ರಾಜ್ಯದಲ್ಲಿ ನಿಯಂತ್ರಣಕ್ಕೆ ಸಿಗದೆ ನಾಗಾಲೋಟ ಮುಂದುವರಿಸುತ್ತಿದ್ದು, ಡೆಂಗಿ ಪ್ರಕರಣಗಳ ಸಂಖ್ಯೆ 1000ದ ಗಡಿಯನ್ನ ಸಮೀಪಿಸಿದೆ. ಇಲ್ಲಿಯವರೆಗೆ ರಾಜ್ಯದಲ್ಲಿ 823 ಡೆಂಗಿ ಪ್ರಕರಣಗಳು ವರದಿಯಾಗಿದ್ದು, ಜನರಲ್ಲಿ ಆತಂಕ ಮನೆ ಮಾಡಿದೆ. ಡೆಂಗಿ ನಿಯಂತ್ರಣದ ಬಗ್ಗೆ ಆರೋಗ್ಯ ಇಲಾಖೆಗೂ ಸಹ ಟೆನ್ಷನ್ ಶುರುವಾಗಿದೆ. ಇನ್ನು ಈ ಬಾರಿ ಮಕ್ಕಳಿಗೆ ಡೆಂಗಿ ಹೆಚ್ಚಾಗಿ ವಕ್ಕರಿಸ್ತಿದೆ. ಪೋಷಕರು ಕೊಂಚ ಯಾಮಾರಿದ್ರೂ ಜೀವಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ಆರಂಭದಲ್ಲಿ ಮಕ್ಕಳಿಗೆ ಸಹಜವಾಗಿ ಜ್ವರ ಕಾಣಿಸಿಕೊಂಡು 3 ದಿನಗಳ ಕಾಲ ಜ್ವರದ ಲಕ್ಷಣ ಮುಂದುವರಿಯುತ್ತೆ. ಕೆಲ ಮಕ್ಕಳಿಗೆ 3 ದಿನಗಳ ಬಳಿಕ ಜ್ವರ ಕಮ್ಮಿಯಾಗಿ ಅಪಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಮಕ್ಕಳು ಗುಣಮುಖರಾದ್ರು ಅಂತ ಕೇರ್ಲೆಸ್ ಮಾಡಿದ್ರೆ ಡೆಂಗಿ ಸಿವಿಯರ್ ಆಗೋ ಸಾಧ್ಯತೆ ಇದ್ದು, ಆದಷ್ಟು ಪೋಷಕರು ಎಚ್ಚರ ವಹಿಸುವಂತೆ ವೈದ್ಯರು ಸಲಹೆ ನೀಡಿದ್ದಾರೆ.
ಇದು ಎಲ್ಲ ಏಜ್ ಗ್ರೂಪ್ ಮೇಲೂ ಹೋಗುತ್ತೆ. ಸಾಮಾನ್ಯವಾಗಿ ಈ ಥರ ವೆದರ್ ಇದ್ದಾಗ ಆದಷ್ಟು ಕಾದಾರಿದ ನೀರು ಕುಡಿಯೋದು, ಈ ಮನೆ ಸುತ್ತಮುತ್ತ ಎಲ್ಲ ನೀರು ನಿಲ್ದಂಗೆ, ನಿಂತ ನೀರಿನಲ್ಲಿ ಸೊಳ್ಳೆ ಬ್ರೀಡ್ಗಳು ಜಾಸ್ತಿ ಆಗೋದ್ರಿಂದ ನಿಂತ ನೀರಿನಲ್ಲಿ ನಿಂತ ನೀರೇ ಇಲ್ದಂಗೆ ಕರಟ ಇರ್ಬೋದು, ಪಾಟ್ಸ್ ಇರ್ಬೋದು, ಕರಟ ಚಿಪ್ಪಿರ್ಬೋದು, ಮನೆ ಪಕ್ಕ ಚರಂಡಿಯಲ್ಲಿ ಅಥವಾ ಗುಂಡಿಗಳಿರ್ಬೋದು, ಟೈರ್ ಇರ್ಬೋದು, ಖಾಲಿ ಟೈರು, ಆ ಥರ ಎಲ್ಲೂ ನೀರು ನಿಂತಿದ್ರೆ ಅದನ್ನೆಲ್ಲ ಆದಷ್ಟು ನಿಂತ ನೀರು ಇಲ್ದಂಗೆ ನೋಡ್ಕೊಳ್ಳೋದು ವಾಸಿ.
ಡೆಂಗಿಯ ಹಾಟ್ಸ್ಪಾಟ್ ಆದ ಸಿಲಿಕಾನ್ ಸಿಟಿ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 723 ಡೆಂಗಿ ಕೇಸ್. ಹೌದು, ಸಿಲಿಕಾನ್ ಸಿಟಿ ಡೆಂಗಿ ಫ್ಯಾಕ್ಟರಿ ಆದಂತಿದೆ. ರಾಜ್ಯ ರಾಜಧಾನಿಯಲ್ಲಿ ಡೆಂಗಿ ಪ್ರಕರಣಗಳ ಸಂಖ್ಯೆ ಗಗನಕ್ಕೇರಿದ್ದು, ಸಿಟಿ ಮಂದಿಯಲ್ಲಿ ಢವ ಢವ ಶುರುವಾಗಿದೆ. ರಾಜ್ಯದ ಡೆಂಗಿ ಪ್ರಕರಣಗಳಲ್ಲಿ ಬೆಂಗಳೂರೇ ಅರ್ಧಕ್ಕಿಂತ ಹೆಚ್ಚು ಕೊಡುಗೆ ನೀಡಿದ್ದು, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗಿ ಕೇಸ್ಗಳ ಸಂಖ್ಯೆ 700ರ ಗಡಿ ದಾಟಿದೆ. ಇನ್ನು ಬೆಂಗಳೂರಿನಲ್ಲಿ ಕಳೆದ 20 ದಿನದಲ್ಲಿ 300ಕ್ಕೂ ಹೆಚ್ಚು ಡೆಂಗಿ ಪ್ರಕರಣಗಳು ದಾಖಲಾಗಿದ್ದು, ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿದೆ. ಇದೇ ರೀತಿ ಮುಂದುವರೆದರೆ ಏನ್ ಗತಿ ಅನ್ನೋ ಸ್ಥಿತಿ ಸಿಲಿಕಾನ್ ಸಿಟಿಯಲ್ಲಿ ಉದ್ಭವವಾಗಿದೆ.
ತುಂಬ ಹತ್ರ ಕ್ಲೋಸ್ ಕಾಂಟ್ಯಾಕ್ಟ್ಸ್ ಇದ್ದರೆ ಸ್ವಲ್ಪ ಮಾಸ್ಕ್ ಹಾಕೊಂಡು ಇರಬಹುದು. ಅದರಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡೋದನ್ನ ಕಡಿಮೆ ಮಾಡ್ಬೋದು. ಮನೆ ಮಟ್ಟಿಗೆ ಫ್ರಿಜ್ಜು, ಕೋಲ್ಡ್ ಇರೋ ಐಟಮ್ಸ್ ಎಲ್ಲ ತಗೊಳ್ಳದೆ ಸಾಕಷ್ಟು ಬಿಸಿ ಆಹಾರನ, ಫ್ರೆಶ್ ಆಹಾರನ ತಗೊಂಡಷ್ಟು ಬೆಟರು. ಕಲುಷಿತ ನೀರು, ಮಳೆ, ಸೀವೇಜ್ ವಾಟರು ಎಲ್ಲರೂ ಲೀಕು ಮಿಕ್ಸು ಈ ಥರ ಎಲ್ಲ ಆಗ್ತಾ ಇರಬಹುದು.
ಒಟ್ನಲ್ಲಿ ಕೋವಿಡ್ ಟೆನ್ಷನ್ ಮಧ್ಯೆ ಇದೀಗ ಡೆಂಗಿ ಆರ್ಭಟ ರಾಜ್ಯವನ್ನೇ ನಲುಗಿಸ್ತಿದ್ದು, ಇತ್ತ ಆರೋಗ್ಯ ಇಲಾಖೆ ಕೋವಿಡ್ ನಿಯಂತ್ರಣಕ್ಕೆ ನಾನಾ ಕಸರತ್ತು ಮಾಡ್ತಿದೆ. Charan Moodubidire, Metro Bureau, Guarantee News, Bengaluru.